ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಆರಂಭದಲ್ಲಿ ಒಂದೆರಡು ಗಾದೆ ಮಾತು ಹೇಳ್ತೀನಿ. ಈ ಸ್ಟೋರಿ ಕೇಳಿದ್ಮೇಲೆ ಇದಕ್ಕೆ ಯಾವ್ದು ಸೂಟ್ ಆಯ್ತು ಅಂತ ಕಾಮೆಂಟ್ ಹಾಕಿ, ಆಯ್ತಾ? ಒಂದೇದು, ನಾಯಿನ ಕರ್ಕೊಂಡು ಕುಪ್ಪರಿಕೆ ಮೇಲೆ ಕೂರ್ಸಿದ್ರು ಹೊಲಸ್ ಕಾಣ್ತಾ ಇದ್ದಂತೆ ಛಂಗ್ ಅಂತ ನೆಲಕಾರುತ್ತಂತೆ. ಎರಡನೇದು, ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲೆದ್ದು ಏ ನನ್ಗೆ ಕೊಡೆ ಬೇಕು ಅಂತ ಕೊಡೆ ಹಿಡ್ಕೊಂಡಿದ್ನಂತೆ. ಹಂಗಾಯ್ತು ಸ್ಟೋರಿ. ಬೆಂಗಳೂರಿನಲ್ಲಿ ಮನೆಗೆಲಸದವ್ರನ್ನ ಹುಡುಕೋಬೇಕಾದ್ರೆ ಅಥವಾ ಕೇರ್ ಟೇಕರ್ನ ಅಲರ್ಟ್ ಮಾಡ್ಕೋಬೇಕಾದ್ರೆ ಎಷ್ಟು ಎಚ್ಚರಿಕೆ ವಹಿಸಿದ್ರು ಕೂಡ ಸಾಲಲ್ಲ, ಯಾಮಾರ್ತಲೇ ಇರ್ತಾರೆ. ಅಂಥದ್ದೇ ಒಂದು ಸುದ್ದಿ ಇದು. ನೋಡಿ, ಈಕೆ ಹೆಸರು ಮಂಗಳ, ಈಗ ಅರೆಸ್ಟ್ ಆಗಿದ್ದಾಳೆ. ಇವಳು ಯಾರು, ಏನಾಯ್ತು ಅಂತ ಹೇಳ್ತೀನಿ ಕೇಳಿ. ಮನೆ ಮಾಲೀಕರು ಆಶಾ ಜಾಧವ್ ಅಂತ. ಇವರ ತಾಯಿಗೆ ವಯಸ್ಸಾಗಿರುತ್ತೆ. ತಾಯಿಯನ್ನ ನೋಡ್ಕೊಳ್ಳೋಕೆ ಸುಮಾರು ಒಂದು 15 ವರ್ಷದ ಹಿಂದಿನಿಂದಲೂ ಒಬ್ಬ ಕೇರ್ ಟೇಕರ್ ಆಗಿ ಈ ಮಂಗಳ ಈಕೆಯನ್ನ ನೇಮಿಸ್ಕೊಂಡಿರ್ತಾರೆ. ಹಾಸಿಗೆ ಹಿಡಿದಿದ್ದ ಆಶಾ ಅವರ ತಾಯಿಯನ್ನ ಮಂಗಳ ಆರಂಭದಲ್ಲಿ ಚೆನ್ನಾಗೇ ನೋಡ್ಕೊಂಡಿದ್ಲು. 58 ವಯಸ್ಸಿನ ಆಶಾ ಅವರಿಗೆ ಈ ಕಡೆ ಮಕ್ಕಳು ಇರ್ಲಿಲ್ಲ, ಮತ್ತೊಂದು ಕಡೆ ಗಂಡ ಕೂಡ ಮೃತಪಟ್ಟಿರ್ತಾರೆ. ಬೆಂಗಳೂರಿನ ಪ್ರತಿಷ್ಠಿತ ಜೆಪಿ ನಗರದಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಕೂಡ ಆಶಾ ಜಾಧವ್ ಹೊಂದಿರ್ತಾರೆ. ಮಂಗಳನನ್ನ ಆಶಾ ಅವರು ಮನೆಗೆಲಸದವಳಲ್ಲ, ಥೇಟ್ ತನ್ನ ಹೊಟ್ಟೆಲ್ ಹುಟ್ಟಿದ ಮಗಳಂತೆ ಕಾಣ್ತಾ ಇದ್ರು. 5 ಕೋಟಿ ಮೌಲ್ಯದ ಮನೆಯನ್ನ ಈಕೆಯ ಹೆಸರಿಗೆ ವೆಲ್ ಮಾಡಿರ್ತಾರೆ. ಯೋಚನೆ ಮಾಡಿ, ಕಲಿಯುಗದಲ್ಲಿ 1 ರೂಪಾಯಿ ಪಕ್ಕದವ್ರಿಗೆ ಕೊಡೋಕು ಹಿಂದೆ ಮುಂದೆ ನೋಡೋರು 5 ಕೋಟಿ ಬೆಲೆ ಬಾಳುವಂತಹ ಮನೆಯನ್ನ ಈ ಮನೆಗೆಲಸದವಳ ಹೆಸರಿಗೆ ಮಾಡಿರ್ತಾರೆ. ಯಾಕಂದ್ರೆ ಹಿಂದೆ ಮುಂದೆ ಯಾರೂ ಇರಲ್ಲ ಆಶಾ ಜಾಧವ್ಗೆ. ಈ ಕಡೆ ಗಂಡ ಸತ್ತೋಗಿರ್ತಾರೆ, ಮತ್ತೊಂದ್ ಕಡೆ ಮಕ್ಕಳು ಕೂಡ ಇರ್ಲಿಲ್ಲ. ಕೆಲ ವರ್ಷದ ಹಿಂದೆ ಆಶಾ ಜಾಧವ್ ಅವರ ತಾಯಿ ಕೂಡ ಮೃತಪಡ್ತಾರೆ. ಇದ್ದ ಆಸ್ತಿಯನ್ನ ಇನ್ನೇನ್ ಮಾಡ್ಬೇಕು, ತನ್ನ ತಾಯಿಯನ್ನ ಸ್ವಂತ ಮಗಳಂತೆ ಕಾಣ್ಕೊಂಡ್ಲಲ್ಲ ಅಥವಾ ನೋಡ್ಕೊಂಡ್ಲಲ್ಲ ಅಂತ ಈ ಮಂಗಳನ ಹೆಸರಿಗೆ ಬರೀತಾರೆ. ಮನೆಯಲ್ಲಿ ಮಂಗಳನನ್ನ ಥೇಟ್ ಕರುಳ ಬಳ್ಳಿ ಮಗಳಂತೆ ಕಾಣ್ತಾ ಇರ್ತಾರೆ. ಆದ್ರೆ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲಿ ಎದ್ದು ಕೊಡೆ ಹಿಡ್ದಿದ್ರಂತೆ ಅಂತ ಆರಂಭದಲ್ಲಿ ಒಂದ್ ಗಾದೆ ಮಾತು ಹೇಳಿದ್ನಲ್ಲ, ಕೇಳಿ ಇಲ್ಲಿ ಏನ್ ಮಾಡ್ತಾಳಿಕೆ. ಆನ್ಲೈನ್ ಬೆಟ್ಟಿಂಗು ಇಂತಹ ಹುಚ್ಚಿಗ್ ಬೀಳ್ತಾಳೆ. ಬಾಯ್ ಫ್ರೆಂಡ್ಸ್ ಕೇಳ್ತೀರಾ, ಪಾರ್ಟಿ ಕೇಳ್ತೀರಾ, ಪಬ್ಬು ಅಂತ ಸುತ್ತಾಡ್ತಾ ಇರ್ತಾಳೆ. ಅದಕ್ಕಾಗಿ ಲಕ್ಷ ಲಕ್ಷ ಸಾಲ ಮಾಡ್ಕೊಂಡಿರ್ತಾಳೆ. ನೆನ್ಪಿರ್ಲಿ, ಈ ಮಂಗಳ ಕೆಲ್ಸಕ್ಕೆ ಸೇರ್ಕೊಂಡಿದ್ದು ಮನೆ ಕೆಲಸದಾಕಿಯಾಗಿ ಸುಮಾರು 40 ಲಕ್ಷ ಸಾಲ ಮಾಡ್ಕೊಂಡಿರ್ತಾಳೆ. ವಿಚಾರ ಮನೆ ಓನರಿಗೆ ಗೊತ್ತಾಗ್ತಾ ಇದ್ದಂತೆ, ಹೋಗ್ಲಿ ಬಿಡು, ನನ್ನ ಮಕ್ಳಿದ್ರು ನಾನು ಇದನ್ನ ನೋಡ್ಕೊಳ್ತಾ ಇರ್ಲಿಲ್ವಂತ ಆಕೆಯ 40 ಲಕ್ಷ ಹಣದ ಸಾಲವನ್ನು ತೀರಿಸ್ತಾರೆ. ಅಲ್ಲದೆ 1.5 ಕೋಟಿಯ ಮನೆಯನ್ನ ಮಂಗಳ ಹೆಸರಿಗೆ ಮೊದ್ಲೇ ಬರ್ದಿರ್ತಾರೆ. ಆನ್ಲೈನ್ ಹುಚ್ಚಿಗೆ ತನ್ನ ಮನೆಯನ್ನು, ಹೆಸರಿಗೆ ಬಂದಿದ್ ಮನೆಯನ್ನು ಮಾರಿ ಮಂಗಳ ಹಣವನ್ನ ಕಳ್ಕೊಂಡಿರ್ತಾಳೆ. ಆದ್ರೂ ಆಕೆಯನ್ನ ಆಶಾ ಸಾಕಿರ್ತಾರೆ, ಮನೆಯಲ್ಲೇ ಇಟ್ಕೊಂಡು ನೋಡ್ಕೋತಿರ್ತಾರೆ. ಸದ್ಯ ತಾನು ವಾಸ ಇರುವ 5 ಕೋಟಿಯ ಮನೆಯ ವಿಲ್ ಕೂಡ ಇದೇ ಮಂಗಳ ಹೆಸರಿಗೆ ಮಾಡಿರ್ತಾರೆ. ಆದ್ರೆ ಮತ್ತದೇ ಆನ್ಲೈನ್ ಬೆಟ್ಟಿಗೆ ಹುಚ್ಚಿಗೆ ಬಿದ್ದ ಯುವತಿ ಮನೆಯಲ್ಲಿದ್ದ ಆಭರಣವನ್ನ ಕದಿತಾಳೆ. ಒರಿಜಿನಲ್ ಕೀಯನ್ನ ಬಳಸಿ ಬೀರುವಿನಲ್ಲಿದ್ದ ಚಿನ್ನವನ್ನ ಎಸ್ಕೇಪ್ ಮಾಡಿರ್ತಾಳೆ. ಬಳಿಕ ಯಾರಿಗೂ ಗೊತ್ತಾಗಬಾರದು ಅನ್ನೋ ರೀತಿಯಲ್ಲಿ ನಿರ್ಜನ ಪ್ರದೇಶಕ್ಕೆ ಹೋಗಿ ಆ ಕೀಯನ್ನ ಬಿಸಾಕ್ ಬಂದಿರ್ತಾಳೆ. ಅಯ್ಯೋ, ಕೀ ಎಲ್ಲೋ ಕಳ್ದೋಗ್ಬಿಟ್ಟಿದ್ಯಲ್ಲ ಅಂತ ಮನೆ ಮಾಲೀಕೆ ಆಶಾ ಹುಡುಕ್ತಲೇ ಇರ್ತಾರೆ. ಸಿಗ್ಲಿಲ್ಲ ಅಂತ ಸುಮ್ನಾಗಿರ್ತಾರೆ. ದೀಪಾವಳಿ ಹಬ್ಬ ಬರುತ್ತೆ, ಒಡವೆ ಹಾಕೊಳ್ಳೋಣ ಅಂತ ಡೂಪ್ಲಿಕೇಟ್ ಕೀ ಮಾಡಿಸೋರ್ನ ಮನೆ ಕರ್ಸಿ ಬೀರುವನ್ನ ತೆಗೆಸ್ತಾರೆ. ಅವಳೆ ಚಿನ್ನ ಕಳ್ತನ ಆಗಿರೋದು ಬೆಳಕಿಗೆ ಬರುತ್ತೆ. ಮಂಗಳ 10 ಗ್ರಾಮ್ ಅಲ್ಲ, 20 ಗ್ರಾಮ್ ಅಲ್ಲ, ಬರೋಬ್ಬರಿ 450 ಗ್ರಾಮ್, ಅಂದ್ರೆ ಅರ್ಧ ಕೆಜಿಗೆ 50 ಗ್ರಾಮ್ ಮಾತ್ರ ಕಡಿಮೆ. ಅಷ್ಟು ಚಿನ್ನ, 3 ಕೆಜಿ ಬೆಳ್ಳಿ ಇವೆಲ್ಲವನ್ನ ಕಳ್ತನ ಮಾಡಿ ಅಡ ಇಟ್ಟು ಮತ್ತೆ ಮೋಜು ಮಸ್ತಿಗೆ ಬಿದ್ದಿರ್ತಾಳೆ. ಆನ್ಲೈನ್ ಬೆಟ್ಟಿಂಗ್ ಆಡಿರ್ತಾಳೆ. ಯಾರೋ ಅಪರಿಚಿತರು ಕಳ್ತನ ಮಾಡಿರಬಹುದು ಅಂತ ಮನೆ ಮಾಲಿಕೆ ಆಶಾ ದೂರ್ ಕೊಡ್ತಾರೆ. ಅವ್ರಿಗೆಲ್ಲೂ ಕೂಡ ತನ್ನ ಮನೆಯಲ್ಲಿರುವಂತಹ ಅಥವಾ ತನ್ನ ಮನೆಯಲ್ಲಿ ಸಾಕಿರುವ ಈ ಹೆಂಗಸೆ ಇಂಥ ಅಡ್ನಾಡಿ ಕೆಲಸವನ್ನ ಮಾಡಿದ್ದಾಳೆ ಅನ್ನೋದು ಗೊತ್ತೇ ಆಗಿರ್ಲಿಲ್ಲ. ಮಂಗಳ ಮೇಲೆ ಪೊಲೀಸರಿಗೆ ಅನುಮಾನ ಬರುತ್ತೆ. ಆದ್ರೆ ಇದನ್ನ ಮನೆ ಮಾಲಿಕೆ ಆಶಾ ತಿರಸ್ಕಾರ ಮಾಡ್ತಾರೆ. ಇಲ್ಲ ಇಲ್ಲ, ಆಕೆ ಅಂತವಳಲ್ಲ, ನನ್ನ ಮನೆಯನ್ನು ಅವಳ ಹೆಸರಿಗೆ ಬರ್ದಿದ್ದೀನಿ, ನನ್ನ ಮಗಳಂತೆ ಅವಳು, ಆಕೆ ಮೇಲೆ ದಯವಿಟ್ಟು ಅನುಮಾನ ಪಡ್ಬೇಡಿ ಸರ್ ಅಂತ ಪೊಲೀಸರಿಗೆ ಕನ್ವಿನ್ಸ್ ಮಾಡಿ ಕಳ್ಸಿರ್ತಾರೆ ಇದೇ ಆಶಾ. ಪೊಲೀಸರು ಮಂಗಳ ಆಕೆಯ CDR ಪರಿಶೀಲನೆ ಮಾಡ್ತಾರೆ. ಆಗ ಗೊತ್ತಾಗುತ್ತೆ ಈಕೆ ಚಿನ್ನವನ್ನ ಅಡಮಾನ ಇಟ್ಟಿದ್ದ ಮೆಸೇಜ್ ಆಕೆಯ ಫೋನಲ್ಲಿರುತ್ತೆ. ಆಕೆಯನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಹೌದು, ಇಂಥ ಮಣ್ ತಿನ್ನೋ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ತಪ್ಪೊಪ್ಕೊಂಡಿದ್ದಾಳೆ. ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದಾಗ್ಲೂ ಕೂಡ ಆಕೆಯನ್ನ ಬಿಟ್ಬಿಡಿ ಅಂತ ಮನೆ ಮಾಲೀಕೆ ಕೇಳ್ಕೊಂಡಿದ್ರಂತೆ. ಅದಕ್ಕೆ ವೀಕ್ಷಕರೇ, ಆರಂಭದಲ್ಲಿ ಹೇಳಿದ್ದು, ನಾಯಿಯನ್ನ ಕರ್ಕೊಂಡೋಗಿ ಕುಪ್ರಿಕೆ ಮೇಲೆ ಕೂರ್ಸಿದ್ರು ಅದು ಹೊಲ್ಸ್ ಕಂಡ ತಕ್ಷಣ ಚಂಗ್ ಅಂತ ನೆಲಕ್ಕಾರುತ್ತೆ ಅಂತ. ಆದ್ರೆ FIR ದಾಖಲಿಸಿದ ಪೊಲೀಸರು ಮಂಗಳನನ್ನ ಬಿಡ್ಲಿಲ್ಲ, ಅರೆಸ್ಟ್ ಮಾಡ್ತಾರೆ. ಈಕೆಯಿಂದ ಬರೋಬ್ಬರಿ ಅರ್ಧ ಕೆಜಿಗೆ 50 ಗ್ರಾಂ ಮಾತ್ರ ಕಡಿಮೆ, 45 ಗ್ರಾಂ ಚಿನ್ನ ಹಾಗೂ 3 ಕೆಜಿ ಬೆಳ್ಳಿ ವಶಕ್ಕೆ ಪಡೆದಿದ್ದಾರೆ. ಸದ್ಯ ಆರೋಪಿ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಾ ಇದ್ದಾಳೆ. ಈಗ ಆ ಮಂಗಳ ಆಕೆಗೆ ಬರ್ದಿದ್ದ ಮನೆಯ ವಿಲ್ ಕೂಡ ಆಶಾ ಜಾಧವ್ ವಾಪಸ್ ಪಡ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಮಂಗಳ ಹುಟ್ಟುಹಬ್ಬವನ್ನ ಪ್ರತಿ ವರ್ಷ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಪ್ರತಿ ವರ್ಷ ಬರ್ತ್ಡೇಗೂ ಒಂದೊಂದು ದೇಶಕ್ಕೆ ಅಂದ್ರೆ ವಿದೇಶ ಪ್ರವಾಸ ಕರ್ಕೊಂಡು ಹೋಗ್ತಾ ಇದ್ರು. ಯಾರಿಗುಂಟು ಯಾರಿಗಿಲ್ಲ ಅಲ್ವಾ? ಆಕೆಯ ಮದುವೆ ತಯಾರಿ ಕೂಡ ಆಶಾ ನೋಡ್ತಾ ಇದ್ರಂತೆ. ಒಳ್ಳೆ ಹುಡುಗನನ್ನ ನೋಡಿ ತಾನೇ ಮದುವೆ ಮಾಡಿ ಕಳ್ಸೋಣ ಅಂತ ಯೋಚನೆ ಕೂಡ ಮಾಡಿದ್ರಂತೆ. ಹಿಂಗಿದ್ರೂ ಕೂಡ ಉಂಡ ಮನೆಗೆ ಮಂಗಳ ಕನ್ನ ಹಾಕಿ ಜೈಲು ಸೇರಿದ್ದಾಳೆ. ಈಗ ಹೇಳಿ, ಆರಂಭದಲ್ಲಿ ಹೇಳಿದ್ನಲ್ಲ ಗಾದೆ ಮಾತು, ಯಾವ್ದು ಸೂಟ್ ಆಗುತ್ತೆ ಈಕೆಗೆ ಅಂತ.